Welcome back to our YouTube channel. ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಹಾ.
ತುಂಬಾ ದಿನಗಳ ನಂತರ ನಾವು ವಿಡಿಯೋನ ಮಾಡ್ತಾ ಇರೋದು. ಆ ಇವತ್ತು ಏನ್ ಮಾಡ್ತಾ ಇದೀವಿ?
ತುಂಬಾ ದಿನ ಯಾಕೈತೆ ಹೇಳು?
ತುಂಬಾ ದಿನ ಯಾಕಂತಂದ್ರೆ ಅದು ಪುರಾಣನೇ ಇದೆ. ಮೊಬೈಲ್ ತಗೋಬೇಕು ಅನ್ಕೊಂಡು ಮೊಬೈಲ್ ತಗೊಂಡು ಆ ಮೊಬೈಲ್ ಅಲ್ಲಿ ಸ್ಕ್ಯಾಮ್ ಆಗಿ ಆ ಸ್ಕ್ಯಾಮ್ ನ ಸರಿ ಮಾಡಕ್ಕೆ ಒದ್ದಾಡಿ
ಅದೊಂದಷ್ಟು ಚಕ್ರವ್ಯೂಹದಲ್ಲಿ ಬೇರಿಸ್ಕೊ ಬಂದೋಳ್ ಪಾಪ.
ಹೌದು. ಬೇರಿಸ್ಕೊ ಬಂದಿದ್ದೀನಿ. ಅದು ರೀಫಂಡ್ ಆಗ ಸ್ಟೇಜ್ ಅಲ್ಲಿ ಇದೆ.
ಹ್ಮ್
ರೀಫಂಡ್ ಆದ್ಮೇಲೆ ನಾನು ಏನ್ ಸ್ಕ್ಯಾಮ್ ನ ಆಯ್ತು ನಂಗೆ ಆ, ಹೇಳ್ತೀನಿ ನಿಮ್ಮೆಲ್ರಿಗೂ.
ಫೀಲ್ ಮಾಡ್ದೆ, ಎಕ್ಸ್ಪೀರಿಯನ್ಸ್ ಮಾಡ್ದೆ.
ಅದು ಮೇ ಬಿ ನಾಳೆ ರೀಫಂಡ್ ಆಗ್ಬೋದು. ಅಂಡ್ ಮೋರ್ ಓವರ್ ಇವಾಗ ವಿಡಿಯೋನ ನಾವು ಶುರು ಮಾಡುವ. ಇವತ್ತೇನ್ ವಿಡಿಯೋ ಅಂತ ಹೇಳಿದ್ರೆ, ನಾವು ಈಗ ಎಲ್ಲಿ ಡಿ ಮಾರ್ಟಿಗೆ ಹೋಗ್ತಾ ಇದೀವಿ.
ಡಿಮಾರ್ಟ್ ಹೋಗ್ತಾ ಇದ್ದಾರೆ.
ಇಲ್ಲಿ ರಘುನಹಳ್ಳಿ ಹತ್ರ ಇದೆ ಅಲ್ಲ, ರಘುನಹಳ್ಳಿ ಡಿ ಮಾರ್ಟಿಗೆ ಹೋಗ್ತಾ ಇದೀವಿ. ಏನಕ್ಕೆ ವಿಡಿಯೋ ಅಂತಂದ್ರೆ ಒಂಥರ ಆಮ್, ಏನ್ ಮಾಡ್ತಾ ಇದೀವಿ ನಾವು?
ಚಾಲೆಂಜ್. ರಮ್ಯಾ ನಂಗೆ ಡ್ರೆಸ್ ಕೊಡ್ಸ್ತಾಳೆ.
ಚಾಲೆಂಜ್ ಅಲ್ಲ, ಬರೀ ಡೌಗಳು ಮಾಡ್ತಾವಳೆ. ಸುಳ್ಳು ಗೈಸ್, ಸುಳ್ಳು ಸುಳ್ಳು. ಏನ್ ವಿಡಿಯೋ ಮಾಡ್ತಾ ಇರೋದು ನಾವ್ ಇವತ್ತಂದ್ರೆ,
ಏ ಏನ್ ಗೊತ್ತಾ, ಇವಾಗ ಎಷ್ಟೊಂದ್ ಯೂಟ್ಯೂಬ್ ಚಾನೆಲ್ಸ್ ಅಲ್ಲಿ ನಾವು ನೋಡಿದೀವಿ. ಸೊ ಡಿ ಮಾರ್ಟ್ ಹೋದ್ರೆ ಅವರು ನಾವ್ ಅನ್ಕೊಂಡಿರೋದಕ್ಕಿಂತ ಜಾಸ್ತಿ ಎಕ್ಸ್ಪೆನ್ಸಸ್ ಮಾಡ್ತೀವಿ, ಜಾಸ್ತಿ ಬೈ ಮಾಡ್ತೀವಿ.
ಹ್ಮ್ ಯೂಟ್ಯೂಬ್ ಅನ್ನೋದಕ್ಕಿಂತ ನಮ್ಮ ಕೊಲೀಗ್ಸೇ ತುಂಬಾ ಹೇಳಿದ್ದಾರೆ.
ಹ್ಮ್
ನಾವು ಒಂದ್ expectation ಅಲ್ಲಿ ಹೋಗಿರ್ತೀವಿ ಅಂದ್ರೆ ಒಂದ್ ಟೂ ಕೆ ಇಟ್ಕೊಂಡು ಹೋಗಿರ್ತೀವಿ ಅಂದ್ರೆ ಅದು ಫೋರ್ ಕೆ ಆಗುತ್ತೆ, ಇಲ್ಲ ಟೂ ಪಾಯಿಂಟ್ ಫೈವ್ ಕೆ ಆಗುತ್ತೆ, ತ್ರೀ ಕೆ ಆಗುತ್ತೆ. ಈ ತರ ನಾವು ಅನ್ಕೊಂಡಿರೋದಕ್ಕಿಂತ ಲಿಮಿಟ್ ಮೀರುತ್ತೆ ಅಂತ. ಸೊ ನಾವ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ, ನಾವು ಅನ್ಕೊಂಡಿರೋ ಲಿಮಿಟ್ ಅಲ್ಲಿ ರೀಚ್ ಆಗ್ತೀವಾ ಇಲ್ವಾ ಅಂತ.
ನಾವ್ ಅನ್ಕೊಂಡಿರೋದೇ five hundred, ಅವಳಗ್ five hundred, ನನ್ಗ್ five hundred.
Five hundred five hundred total one thousand ಅನ್ಕೊಂಡು ಹೋಗ್ತಾ ಇದೀವಿ ನಾವು. ಆ ತೌಸಂಡ್ ಒಳಗಡೆ ಖರ್ಚು ಮಾಡ್ತೀವಾ ಅಥವಾ ತೌಸಂಡ್ ನ ಮೀರಿ ನಾವು ಖರ್ಚು ಮಾಡ್ತೀವಾ ಅಂತ ಚೆಕ್ ಮಾಡೋಣ ಗೈಸ್.
ಸೊ ಅದು ನೋಡೋಣ.
ನಾವು ನಮ್ಮನ್ನ ಕಂಟ್ರೋಲ್ ಮಾಡ್ತೀವಾ ಅಥವಾ ಇಲ್ಲ ಅವ್ರು ಇಟ್ಟಿರೋ ಗೇ
ಕಂಟ್ರೋಲ್ ಮಾಡೋದಿರ್ಲಿ, ಅಲ್ಲಿ ನಮ್ಗೆ ಇಷ್ಟ ಆಗತ್ತಾ ಅದ್ ನೋಡೋಣ.
ಹೌದು, ಅವ್ರು ಮಾಡಿರೋ ಮೈಂಡ್ ಗೇಮ್ ಅಲ್ಲಿ ನಾವು ತಗ್ಲಾಕೊಳ್ತೀವ ಏನು ಚೆಕ್ ಮಾಡೋಣ ಗೈಸ್. ಈಗ ಅಲ್ಲಿ ಹೋಗಿ ವಿಡಿಯೋನ ಶುರು ಮಾಡುವ ಬನ್ರಿ. ಡಿ ಮಾರ್ಟ್ ಹತ್ರ ಹೋಗ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನ್ ಮಿಸ್ಟೇಕ್ ಮಾಡಿದೀವಿ ಈಗ?
ಅದು ನಾವು ಮ್ಯಾಪ್ ಹಾಕ್ತೇನೆ ಡಿ ಮಾರ್ಟ್ ಹುಡ್ಕೊಂಡ್ ಹೋಗ್ತಾ ಇದ್ದೋ. ಡಿ ಮಾರ್ಟ್ ಬದ್ಲು ಯಾವ ಮಾರ್ಟ್ ಅದು?
ರಾಯಲ್ ಮಾರ್ಟ್ಗೆ ಹೋಗ್ಬಿಡ್ತಾ ಇದ್ವಿ.
ಸೊ
ಆಕ್ಚುಲಿ ನಮಗ್ ಬೇಕಿರೋದು ಡಿ ಮಾರ್ಟ್. ನೋಡೋಣ,
ನಮ್ಮ ಪ್ರಯತ್ನ ಎಲ್ಲ ವ್ಯರ್ಥ ಆಗೋಯ್ತು ನಡ್ದು.
ಇವಾಗ ಮತ್ತೆ ಉಲ್ಟಾ ನಡ್ಕೊಂಡು ಹೋಗ್ಬೇಕು.
ಹಾ ನೋಡು,
ಛೇ, ಮೆಟ್ರೋ ಇದು ಹಿಂಗ್ ನಡ್ಕೊಂಡ್ ಬಂದ್ಬಿಟ್ರೆ ಹಂಗೆ ಹೋಗ್ಬೇಕಿತ್ತು.
ಇನ್ನು ಇಷ್ಟಿದೆ. ಫಸ್ಟೇ ಮ್ಯಾಪ್ ಹಾಕೋಬೇಕಾಗಿತ್ತು.
ಅಲ್ಲ, ಮೆಟ್ರೋ ಇಳ್ದು ಮುಂದಕ್ಕೆ ಹಂಡ್ರೆಡ್ ಮೀಟರ್ ನಡೆದಿದ್ರೆ ಇಲ್ಲೇ ಇರ್ತಾ ಇತ್ತಪ್ಪ.
ಹೌದು,
ನಾವು ಉಲ್ಟಾ ಪಲ್ಟಾ ನಡ್ಕೊಂಡು ಅರ್ಧ ಕಿಲೋಮೀಟರ್ ಸುತ್ತಾಡ್ಕೊ ಬಂದಿದ್ದೈತಿ. ಈಗ
ಅಲ್ಲೋಗಿ ಇಲ್ಲಿಗ್ ಮತ್ತೆ ಬಂದಿರಾಯ್ತು.
ಮ್ಯಾಪ್ ಹಾಕ ಬಂದ್ವಿ ಹೆಂಗೋ ಸದ್ಯ.
ಅಲ್ಲ ಪಕ್ಕದಲ್ಲಿರೋ, ಅಲ್ಲ ಮೆಟ್ರೋದಿಂದ ಪಕ್ಕದಲ್ಲಿರೋ ಇದೇ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಹಾ, ಇವತ್ ಬೇರೆ ವೀಕೆಂಡ್ ರಶ್ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಚಂದ. ಏ ಅಮಾವಾಸ್ಯೆ ಯಾರು ಬಂದಿರಲ್ಲ ಬಾ.
ಅಯ್ಯಪ್ಪ, ವಿ ಎಂಟರ್ಡ್ ಗಾಯ್ಸ್. ನೋಡುವ ಏನ್ ಶಾಪಿಂಗ್ ಮಾಡ್ತೀವಂತ. ವಿಡಿಯೋ ಮಾಡ್ತಾವಳೆ ಲತಾ. ಮಾನ ಮರ್ಯಾದೆ ಉಳಿಸ್ಕೊಳಕಾದ್ರು ಏನಾದ್ರು ಶಾಪಿಂಗ್ ಮಾಡೋಣ. ಯಾವ ಸೈಡ್ ಹೋಗೋಣ ಫಸ್ಟ್? ಬಾ.
ಫುಲ್ಲು ಬಿಲ್ಲಿಂಗ್ ಕಣೆ, ಫುಲ್ ಬಿಲ್ಲಿಂಗ್ ಇಲ್ಲಿ. ಏನ್ ತಗೊಂಡು?
ನಾವೇನಾದ್ರು ಎಕ್ಸ್ಟ್ರಾ ತಗೊಂಡ್ರೆ ಜಾಸ್ತಿ ತಗೊಂಡ್ರೆ ಹಂಗಲ್ಲ, ತಗೊಂಡ್ಬಿಟ್ರೆ ಈ ಬ್ಯಾಗ್ ಒಳಗೆ ಹಾಕ್ಬೇಕಾಗಲ್ಲ.
ತಗೊಳ್ಳೋಣ ಸದ್ಯಕ್ಕೆ ಈಗ. ಏನ್
ಎಕ್ಸ್ಟ್ರಾ ಬ್ಯಾಗ್ ತಗೊಂಡ್ಬಿಟ್ರೆ ಎಕ್ಸ್ಟ್ರಾ ಬ್ಯಾಗ್ ಎಕ್ಸ್ಟ್ರಾ ಬ್ಯಾಗ್ ಹಾಕ್ಬೋದು.
ಮೈಕ್ ಹತ್ರ ಅದೇನಾ? ಎಷ್ಟೈತೆ ನೋಡು. ಯಾವ್ದಾರ ಡಿಸ್ಕೋ ರಬ್ಬರ್ ತರ ಅದು ಬೇಡ.
ರಿಬ್ಬನ್ ರಿಬ್ಬನ್ನೇ. ಎಷ್ಟಿದು? Forty nine.
Butterfly ನೋಡ್ ನೋಡು, ಇಲ್ಲಿ ಯಾರಿಗೆ ಏನ್ ಬೇಕೋ ಅದನ್ನೇ ತಗೊಂಡ್ ಹೋಯ್ತಾರದು ಆತರ.
ಓ, ಬೈಟು ಇಲ್ಲ.
ಹಾ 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 ಯಾರ್ಯಾರ್ದು ಎಷ್ಟಾಗುತ್ತೆ ಅಂತ ಆಮೇಲೆ ಲಾಸ್ಟ್ ಅಲ್ಲಿ ಬಿಲ್ ಮಾಡಿಸ್ತೀವಲ್ಲ, ಅವಾಗ ಗೊತ್ತಾಗುತ್ತೆ.
ಬ್ಲಾಕ್ ಅಂಡ್ ವೈಟ್ ಮಾಡಿದ್ಯಾ?
ಹಾ ಹಾ
ಇಬ್ರಿಗೂ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್
ಇದ್ರಲ್ಲಿ ಏನ್ ತಗೊಂತೀವಿ ನೋಡೋಣ.
ತಗೊಳಂಗೆ ಒಂದು.
ಓಕೆ, ಇದೊಂದ್ ನಂದು,
ನನ್ಗೆ ಬಟ್
ಈ ದುಡ್ಡು ನಮ್ದು ಗೈಸ್. ನೋಡೋಣ ಇದ್ರಲ್ಲಿ ಏನ್ ತಗೋತೀವಿ ಅಂತ. ಏನು?
ಹಾ, ನಂಗೆ ಈ ಕಲರ್ ಬೇಡ, ಇದು ಇದು ಮಾತ್ರ. ಯಾ.
ಹ್ಮ್ ಈ ಕ್ಲಾತ್ಸ್ ಅದು ಇದು ಇರೋ ಸೈಡ್ ಹೋಗೋಣ ಬಾ, ಏನಾದ್ರು ನೋಡೋಣ. ಈ ಸೈಡ್ ಎಲ್ಲ ಗ್ರಾಸರೀಸ್ ಇದೆ ಕಣೆ. ಇನ್ನೇನ್ ಎನಿವೆ ನಾವು ಗ್ರಾಸರಿ ಸೈಡ್ ಹೋಗಲ್ಲ.
ಹೌದು.
ಉಳಿದಿರೋದೇನಿದೆ ಸ್ನಾಕ್ಸು, ಥಿಂಗ್ಸು, ಚಾಕ್ಲೇಟ್ಸ್ ಏನಾದ್ರು ಇರುತ್ತಲ್ಲ, ಆ ಸೈಡ್ ಹೋಗೋಣ. ಇಲ್ಲದ ಬ್ರಷ್.
ತರ್ಟಿ ನೋಡು, ತರ್ಟಿ ರುಪೀಸ್ ಆಫ್ ಅಷ್ಟೇ, ಒನ್ ತರ್ಟಿ ಫೈವ್ ಮಾಡಿರೋದು.
ಹ್ಮ್
ಬೇರೆ ಕಡೆ ಫ್ಲೋರ್ ಇರ್ಬೇಕಲ್ವಾ?
ಕ್ಲಾತ್ಸ್ ಏನಾದ್ರು ಇರುತ್ತೆ ಅನ್ಸುತ್ತೆ. ಹಾ, ಬಿಸ್ಕೆಟ್ಸ್ ಏನಾದ್ರು ಆಫರ್ ಇದ್ರೆ ತಗೊಂಡೋಗೋಣ.
Buy one get one.
ಎಷ್ಟು? ಟೂ ಹಂಡ್ರೆಡ್ಗೆ
Four hundred gram Britannia ಬಿಟ್ಟು ಚೊಕೋ ಚಿಕ್ಕು.
ಇದೆ this offer.
ಲತಾ, ನಂಗೆ ಗ್ರಾಸರೀಸ್ ಬಿಟ್ಟು ಏನು ಕಾಣ್ತಾನೆ ಇಲ್ಲ ಲತಾ.
ನಂಗೇನು ಅಂತ
ಕ್ಲಾತ್ಸ್ ಆದ್ರೂ ಹೋಗಿ ಬರೋಣ ಈಗ ಮೇಲ್ಗಡೆ. ಹೌದಾ? ಗೈಸ್, ನಾವು ಶಾಪಿಂಗ್ ಮುಗಿಸ್ಕೊಂಡೇನೋ ಬಂದ್ವಿ. ಬಟ್ ಆಕ್ಚುಲಿ ಅಲ್ಲಿ ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ವಿಡಿಯೋ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಈಗ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ, ಇನ್ನೇನು ಹೊರಡೋಣ ಅಂತ. ಸೊ ನಿಮಗೆ ನಾವೇನು ತಗೊಂಡ್ವಿ ಅಂತ ತೋರಿಸ್ತೀವಿ. ಆಕ್ಚುಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟು ನಾವೇನು ಖರ್ಚು ಮಾಡಲಿಲ್ಲ. ಎಕ್ಸ್ಪೆಕ್ಟೇಷನ್ ಅಷ್ಟು ಖರ್ಚು ಮಾಡ್ದಾ? ಇಷ್ಟ ಆಯ್ತಾ ಹೋಗ್ಲಿ ಏನಾದ್ರು?
ಏನು ಇಷ್ಟ ಆಗಿಲ್ಲ. ಏ, ಇದಕ್ಕೋಸ್ಕರ ನಾನು ನಿಜ ಹೇಳ್ತೀನಿ, ವಿಶಾಲ್ ಮಾರ್ಟೆ ಎಷ್ಟು ಬೆಸ್ಟ್ ಆಗೈತೆ ನೋಡು.
ಆಯ್ತು, ಏನ್ ತಗೊಂಡೆ ತೋರ್ಸು. ಎಷ್ಟಾಗೈತೆ ಬಿಲ್ ತೋರ್ಸು ಲತಾ.
ಆ
ಬಿಲ್ ತೋರ್ಸು ಎಷ್ಟಾಗದೆ. ಇಷ್ಟಾಗಿದೆ.
ಇದು ನಿಂಗೆ ಹಾಕೊಂಡ್ ಕಣಿಗೆ ಎಲ್ಲಿ ತರ್ಟಿ ನೈನ್ ಇದು ಅಷ್ಟೇ ತರ್ಟಿ ನೈನ್. ಅದಾದ್ಮೇಲೆ ಒಂದು ಚಾಕ್ಲೇಟ್ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಅದು.
ನಾನು ನೋಡೇ ಇಲ್ಲ, ಎತ್ಕೊಂಡ್ಬಿಟ್ಟೆ.
ನಂಗೆ ಗೊತ್ತಿತ್ತು, ನಿಂಗೆ ಗೊತ್ತಿರ್ಲಿಲ್ಲ ಅದನ್ನ ಎತ್ಕೊಳ್ಳಲ್ಲ ಅಂತ ನಂಗೆ ಗೊತ್ತದು.
ನಂಗೆ ಇದು ಇಷ್ಟ ಆಯ್ತಾ? ತಿಂದಿರ್ಲಿಲ್ಲ ನಾನಿದು.
ಫ್ಯೂಸ್ ಚೆನ್ನಾಗಿರುತ್ತೆ ನಟ್ಸ್ತದು, ಗ್ರೌಂಡ್ ನಟ್ಟು.
ಇದು
ಹೋಗ್ಲಿ ಬಿಡು, ಇಟ್ಕ, ಕೊರಗ್ಬೇಡ.
Forty five. Ramya ಅಂತೂ ಏನೋ ಬೇಗ ತಿಂಡಿನೇ ತಗೊಂಡವಳು, ಇನ್ನೇನು ತಗೊಂಡಿಲ್ಲ ಅವಳು. ಯೂಸ್ ಅಂತ ತಗೊಂಡಿರೋದು ಇದೊಂದೇ ಕಣಪ್ಪ. ಫಸ್ಟ್ ಇದೊಂದೇ ಎತ್ಕೊಂಡಿದ್ದು, ಇದಾದ್ಮೇಲೆ ಏನು ಇಷ್ಟ ಆಗಿಲ್ಲ.
ನಂಗೆ ಏನು ಇಷ್ಟ ಆಗಿಲ್ಲ ಅಲ್ಲ ಆಕ್ಚುಲಿ ಎತ್ಕೊಳಕ್. ಸುಮ್ಮನೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಬೇಕು ಎತ್ಕೊಂಡು.
ಆಮೇಲೆ ಬೈ ಒನ್ ಗೆಟ್ ಒನ್ ಅಲ್ಲಿ ಇದೊಂದು, ಇದ್ರ ಜೊತೆ ಇನ್ನೊಂದು ಇದೈತೆ.
ಆಮೇಲೆ ಏನು ತಗೊಂಡಿದ್ದೀನಿ ತೋರ್ಸು.
ಮಂಚ್ ಮಂಚ್ ಎಷ್ಟು
ಗೊತ್ತಿಲ್ಲ. ಮೂವತ್ತು ರೂಪಾಯಿ.
ಎರಡೇ ಹಾಕೋನೆ. ಸೊ ಕಾಣ್ತಾ ಒಂದ್ ಮಂಚು, ಒಂದ್ ಮಿಲ್ಕಿ ಬಾರ್, ಒಂದ್ ಫ್ಯೂಸ್, ಒಂದ್ ಸ್ವೀಟು.
ಇಷ್ಟೇ ನಾನು ತಗೊಂಡಿದ್ದು.
ಇರೋ
ಇಷ್ಟೇ ಗೈಸ್ ಈ ವಿಡಿಯೋ. ಇವಾಗ ಇಲ್ಲಿ ಕ್ಲೋಸ್ ಮಾಡ್ತೀವಿ. ಇನ್ನೊಂದು ವಿಡಿಯೋ ಶೂಟ್ ಮಾಡ್ತೀವಿ, ಅದನ್ನ ಅಪ್ಲೋಡ್ ಮಾಡ್ತೀವಿ. ಆ,
ಅದಕ್ಕೀಗ ಟಿಕೆಟ್ ಬುಕ್ ಮಾಡ್ಬೇಕು.
ಹೌದು, ಸಾರಿ, ನಾವ್ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಕ್ಚುಲಿ ಅವ್ರು ನಮ್ಗೆ ಹೇಳ್ಬಿಟ್ರು ವಿಡಿಯೋ ಶೂಟ್ ಮಾಡಂಗಿಲ್ಲ ಅಂತ, ಅದಕ್ಕೆ ನಾವು ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಅಷ್ಟೇ ಶೂಟ್ ಮಾಡಿದ್ದು. ಈ ವಿಡಿಯೋ ಇಷ್ಟೇ ಗೈಸ್. ನಿಮ್ಗೆ ಏನಾದ್ರು
ಅಂಥದ್ದು ಏನಿಲ್ಲ ಬಿಡಿ ಅಲ್ಲಿ ನೋಡೋ ಅಂಥದ್ದು.
ಹಾ ಅಷ್ಟೇ. ಆಕ್ಚುಲಿ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಂಗೆ ನಮ್ಮ ನೆಕ್ಸ್ಟ್ ವಿಡಿಯೋವರೆಗೂ ಕಾಯ್ತಾ ಇರಿ.
ಹಾ, ಅಂಟಿಲ್ then ನಮ್ಮ ನೆಕ್ಸ್ಟ್ ವಿಡಿಯೋವರೆಗೂ take care, bye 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 guys.